ರಾಮ ಆಗಲಿ, ರಹೀಮ್ ಆಗಲಿ, ರಾಬರ್ಟ್ ಆಗಲಿ, ಇವೆಲ್ಲ ಕೂಡ ಭರತಖಂಡದಲ್ಲಿರುವ ಅಣ್ಣ ತಮ್ಮಂದಿರು. ಹಜರತ್ ಬಾಬಾ ಹೈದರ್ ಅವರ 771ನೇ ಉರ್ಸು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಹಿಂದೂ ಮುಸಲ್ಮಾನರು ಒಟ್ಟಿಗೆ ಅಣ್ಣ ತಮ್ಮಂದರಾಗಿ ಸೇರಿದ್ದೇವೆ. ಉರುಸು ಯಶಸ್ವಿಯಾಗಲಿ ಅಂತ ಅಲ್ಲಾನ ಪ್ರಾರ್ಥನೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ನಾವೆಲ್ಲ ಶಾಂತಿಯಾಗಿ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕೋಣ. ಭಾರತ ಸ್ವತಂತ್ರಕ್ಕಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ನಾವೆಲ್ಲ ಕೂಡ ಭಾರತೀಯರಾಗಿ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ತಂದಿದ್ದೇವೆ. ನಾವೆಲ್ಲ ಕೂಡ ಅಣ್ಣ ತಮ್ಮಂದರಾಗಿ ಶಾಂತಿಯಿಂದ ಬಾಳಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಉರುಸಾದಾಗ ಹಿಂದೂ ಅಣ್ಣ ತಮ್ಮಂದರು ಮತ್ತು ಮುಸಲ್ಮಾನ್ ಬಾಂಧವರು ಒಟ್ಟಿಗೆ ಈ ಹಬ್ಬವನ್ನು ಆಚರಿಸ್ತೀವಿ. ಉರುಸನ್ನು ನಮ್ಮಲ್ಲಿ ಜಾತ್ರೆ ಹಬ್ಬ ಆದಾಗ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಆಶೀರ್ವಾದ ಮಾಡಿ ಇದನ್ನ ಆಚರಣೆ ಮಾಡ್ತೀವಿ. ಅಂದರೆ ನೂರಾರು ವರ್ಷಗಳ ಶತಮಾನಗಳಿಂದ ಈ ರೀತಿ ನಾವು ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಿದ್ದೀವಿ. ಭರತ ಖಂಡದಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಬಾಳಿ ಬದುಕಬೇಕು. ಇವತ್ತು ಅಲ್ಲಾನ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೀನಿ, ನಮಗೆ ಶಾಂತಿ ಕೊಡು, ಪ್ರೀತಿ ಕೊಡು, ವಾತ್ಸಲ್ಯ ಕೊಡು, ಒಟ್ಟಿಗೆ ಬಾಳಿ ಬದುಕುವಂಥ ಶಕ್ತಿಯನ್ನು ಕೊಡು. ಅದರ ಮುಖಾಂತರ ನಾವೆಲ್ಲರೂ ಕೂಡ ಒಟ್ಟಿಗೆ ಈ ದೇಶವನ್ನು ಕಾಪಾಡಿಕೊಳ್ಬೇಕು. ಈ ದೇಶದಲ್ಲಿ ಎಲ್ಲದರಲ್ಲೂ ಕೂಡ ನಾವು ಭಾಗಿಗಳಾಗಿ ಕೆಲಸ ಮಾಡೋಣ ಅಂತೇಳಿ ಅಲ್ಲಾನ ಪ್ರಾರ್ಥನೆ ಮಾಡಿ ಮತ್ತೆ ಒಳ್ಳೆ ಮಳೆ ಬೆಳೆ ಬರಲಿ, ಅದಕ್ಕೆ ಕೂಡ ನಾನು ಅಲ್ಲಾನ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ರಾಮ ಆಗಲಿ, ರಹೀಮ್ ಆಗಲಿ, ರಾಬರ್ಟ್ ಆಗಲಿ, ಇವೆಲ್ಲ ಕೂಡ ಭರತಖಂಡದಲ್ಲಿರುವ ಅಣ್ಣ ತಮ್ಮಂದಿರು. ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕಿದಾಗ ಈ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ ಗಾಂಧೀಜಿ, ಮೌಲಾನಾ ಆಜಾದ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲ ಆತ್ಮಕ್ಕೆ ಶಾಂತಿ ಸಿಕ್ಬೇಕಂದ್ರೆ ಈ ಎಲ್ಲಾ ಧರ್ಮದ ಜನರು ಶಾಂತಿಯಿಂದ ಭರತಖಂಡದಲ್ಲಿ ಜೀವನ ಮಾಡಿದಾಗ ಆ ಹೋರಾಟಕ್ಕೆ ಅರ್ಥ ಇರ್ತದೆ. ಆದ ಪ್ರಾಣ ಬಲಿದಾನ, ಪ್ರಾಣವನ್ನು ಕೊಟ್ಟಿದ್ದಾರೆ ಲಕ್ಷಾಂತರ ಜನ. ಅವರೆಲ್ಲರಿಗೂ ಕೂಡ ಆತ್ಮಕ್ಕೆ ಶಾಂತಿ ಸಿಕ್ಬೇಕಾದ್ರೆ ನಾವೆಲ್ಲರ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಬೇಕಾಗ್ತದೆ. ಈ ಉರುಸು ಮುಖಾಂತರ ಅಲ್ಲಾನ್ ಪ್ರಾರ್ಥನೆ ಮಾಡ್ತೀನಿ, ನಮಗೆಲ್ಲ ಶಾಂತಿ ಕಾಪಾಡೋ ಶಕ್ತಿಯನ್ನು ಕೊಡು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ತಾವು Sir ರಾಜ್ಯ ಸರ್ಕಾರದಲ್ಲಿ ತಾವು ಮಂತ್ರಿಗಳಾಗಿದ್ದೀರಾ.
Thank you.
7 ಬಾರಿ ತಾವು ಲೋಕಸಭಾ ಸದಸ್ಯರಾಗಿದ್ದಾರೆ. ಈ ಬಾರಿ ಮುಂದೆ ಚುನಾವಣೆ ಬರ್ತಾ ಇದೆ, ಮತ್ತೆ ಏನಾದರೂ ಕಂಟೆಸ್ಟ್ ಮಾಡೋ ಪ್ಲಾನ್ ಇದೆಯಾ?
ನಾವು ಹೈಕಮಾಂಡ್ ಏನು ಹೇಳಿದ್ರೆ ಅದು ಮಾಡ್ತೀವಿ.